ಶಿಡ್ಲಘಟ್ಟ ನಗರಕ್ಕೆ ಆಗಮಿಸಿದ ಸಂವಿಧಾನ ಜಾಗೃತಿ ಜಾಥಾವನ್ನ ಶಾಲಾ ವಿದ್ಯಾರ್ಥಿಗಳು, ಅಂಗನವಾಡಿ ಕಾರ್ಯಕರ್ತರುಗಳು, ಸಮುದಾಯ ಬಂಧುಗಳು, ವಿವಿಧ ಕಲಾ ತಂಡಗಳೊಂದಿಗೆ, ಮಹಿಳೆಯರ ಕುಂಭಕಳಶದೊಂದಿಗೆ ಅದ್ಧೂರಿಯಾಗಿ ಸ್ವಾಗತ ನೀಡಿ ಬರಮಾಡಿಕೊಂಡು ನಗರದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮೂಲಕ ಕೋಟೆ ವೃತ್ತದಲ್ಲಿ ವೇದಿಕೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಕಾರ್ಯಕ್ರಮದಲ್ಲಿ ತಹಸೀಲ್ದಾರ್ ಬಿಎನ್ ಸ್ವಾಮಿ ದೀಪ ಬೆಳಗಿಸಿ ಮಾತನಾಡಿದರು. ಸಂದರ್ಭದಲ್ಲಿ ಪೌರಾಯುಕ್ತ ಮಂಜುನಾಥ್, ಜಿಲ್ಲಾ ಜನಜಾಗೃತಿ ಸಮಿತಿ ಮಂಜುನಾಥ್, ಕ್ಷೇತ್ರ ಶಿಕ್ಷಣಾಧಿಕಾರಿ ನರೇಂದ್ರ ಕುಮಾರ್, ಸಿಡಿಪಿಒ ನೌತಾಸ್, ಸಮಾಜ ಕಲ್ಯಾಣ ಇಲಾಖೆ ಜಗದೀಶ್, ಮುಖ್ಯ ಭಾಷಣಕಾರರಾದ ರಾಧಾಕೃಷ್ಣನ್, ಶಿಕ್ಷಕ ಪ್ರಕಾಶ್, ಸಮಾಜ ಮುಖಂಡರಾದ ರಮೇಶ್, ಕೃಷ್ಣಮೂರ್ತಿ, ಚಲಪತಿ, ಶಿವಮ್ಮ, ದ್ಯಾವಕೃಷ್ಣಪ್ಪ ಮುಂತಾದವರು ಹಾಜರಿದ್ದರು.
ತಾರೀಕು ವೈ ಹುಣಸೇನಹಳ್ಳಿ ಗ್ರಾಮ ಪಂಚಾಯಿತಿಗೆ ಆಗಮಿಸಿ ಬೇರೆ ಬೇರೆ ಗ್ರಾಮ ಪಂಚಾಯಿತಿಗಳಲ್ಲಿ ಈ ಜಾಥಾ ಕಾರ್ಯಕ್ರಮ ಅದ್ಧೂರಿಯಾಗಿ ಪೂರ್ಣಗೊಂಡು ಈಗ ಶಿಡ್ಲಘಟ್ಟ ನಗರಕ್ಕೆ ಬಂದಿದೆ. ಹೆಣ್ಣು ಮಕ್ಕಳಿಗೆ ಅಷ್ಟು ಸುಲಭ ಇರಲಿಲ್ಲ. ಅದರಲ್ಲಿ ಜಾತಿ ವ್ಯವಸ್ಥೆ ಪಿಡುಗು ತಾಂಡವ ಪ್ರಾಮುಖ್ಯತೆ ಪಡೆದಿತ್ತು. ಆದಾಗ್ಯೂ ಕೆಲವರು ಕಷ್ಟಪಟ್ಟು ಓದಬೇಕು ಅಂತ ಬೇರೆ ಜಾತಿಯ ಮಕ್ಕಳು ಹೋದಾಗ ಅಲ್ಲಿ ಅವರ ನೆರಳು ಕೂಡ ತಾಗದೇ ಇರೋ ರೀತಿಯಂತಹ ಪರಿಸ್ಥಿತಿ ಇತ್ತು. ನಿಮ್ಮ ಶಾಲೆಯಲ್ಲಿ ಇವತ್ತು ಎಲ್ಲರೂ ಕೂಡ ನಮ್ಮಲ್ಲಿ ಎಂಥ ವ್ಯವಸ್ಥೆ ಇದೆ ಅಂದರೆ ಒಂದು ಅದ್ಭುತವಾದಂತಹ ವ್ಯವಸ್ಥೆ ಇದೆ. ಮಕ್ಕಳು ಯಾರು ಯಾವ ಜಾತಿ ಅಂತ ಕೇಳಿ ಪಕ್ಕದಲ್ಲಿ ಕೂಡಲ್ಲ. ಅದು ಯಾವುದೇ ಶಾಲೆ ಇರ್ಬೋದು, ಸರ್ಕಾರಿ ಶಾಲೆ ಇರ್ಬೋದು ಅಥವಾ ಖಾಸಗಿ ಶಾಲೆ ಇರ್ಬೋದು, ಅಂಥ ವ್ಯವಸ್ಥೆ ಇವತ್ತು ಬಂದಿದೆ. ಆದರೆ ಹಿಂದಿನ ಕಾಲದಲ್ಲಿ ಸ್ವತಂತ್ರ ಪೂರ್ವದಲ್ಲಿ ತುಂಬ ಅವಮಾನಗಳಲ್ಲಿ ಎಷ್ಟೋ ಸಮುದಾಯ ಕಷ್ಟಪಟ್ಟಿದೆ. ಭಾಷೆ ಭೇದ, ವರ್ಣಭೇದ, ವರ್ಣಭೇದ ಅಂದರೆ ಬಿಳಿ ಮತ್ತು ಕಪ್ಪು, ಇವುಗಳನ್ನು ತಾರತಮ್ಯ ಮತ್ತು ಜಾತಿ, ಧರ್ಮ ಇವುಗಳ ಆಧಾರದ ಮೇಲೆ ಯಾವುದೇ ಕಾರಣಕ್ಕೂ ತಾರತಮ್ಯ ಮಾಡಬಾರದು. ಅದು ಸಾರ್ವಜನಿಕ ಸ್ಥಳಗಳಲ್ಲಿರಬಹುದು, ಶಾಲಾ ಕಾಲೇಜುಗಳಲ್ಲಿರ್ಬೋದು, ಉದ್ಯೋಗ ಪಡೆಯುವಂತಹ ಸರ್ಕಾರಿ ಉದ್ಯೋಗ ಪಡೆಯುವಂತಹ ಸಂದರ್ಭದಲ್ಲಿರ್ಬೋದು. ಯಾವುದೇ ಕಾರಣಕ್ಕೂ ಲಿಂಗ ಅಂದರೆ ಗಂಡು ಹೆಣ್ಣು ಅಂತ ಭೇದ ಮಾಡಬಾರ್ದು, ಧರ್ಮ ಅಂತ ಭೇದ ಮಾಡಬಾರ್ದು, ಇಂಥವ ಜಾತಿ ಅಂತ ಭೇದ ಮಾಡಬಾರ್ದು, ಇವ ಕಪ್ಪಿದಾನೆ ಬಿಳಿದಾನೆ ಅಂತ ಹೇಳಿ ಭೇದ ಮಾಡಬಾರ್ದು, ಇವನು ಈ ಭಾಷೆ ಮಾತಾಡ್ತಾನೆ ಅಂತ ಹೇಳಿ ಭೇದ ಮಾಡಬಾರ್ದು. ಸೊ ಇದೆಲ್ಲರೂ ಕೂಡ ಸಂವಿಧಾನ ನಮಗೆ ಕೊಟ್ಟಂತಹ ಮೂಲಭೂತ ಹಕ್ಕು. ಸಂವಿಧಾನದಲ್ಲಿ ಹೇಗೆ ನಮಗೆ ಹಕ್ಕುಗಳನ್ನು ನೀಡಿದೆಯೋ ಹಾಗೆ ಹಲವಾರು ಕರ್ತವ್ಯಗಳನ್ನು ನೀಡಿದೆ. ಅವುಗಳೆಲ್ಲ ನಾವು ತಿಳ್ಕೊಂಡು ಅವುಗಳನ್ನ ನಾವು ಮನದಟ್ಟು ಮಾಡಿಕೊಂಡು ಯಾತಕ್ಕೆ ಇವನ್ನೆಲ್ಲ ಸಂವಿಧಾನದಲ್ಲಿ ಇಟ್ಟಿದ್ದಾರೆ ಅಂತ ಅರ್ಥ ಮಾಡಿಕೊಂಡು ಅವುಗಳನ್ನ ಪಾಲನೆ ಮಾಡಬೇಕು. ಕೇಂದ್ರ ಸರ್ಕಾರ ಇದೆ, ರಾಜ್ಯ ಸರ್ಕಾರ ಇದೆ. ಕೇಂದ್ರದಲ್ಲಿ ಪ್ರಧಾನಮಂತ್ರಿ ಮೋದಿಯವರು ಆಯ್ಕೆಯಾಗಿದ್ದಾರೆ. ರಾಜ್ಯದಲ್ಲಿ ಶ್ರೀಮಾನ್ ಸಿದ್ದರಾಮಯ್ಯ ಅವರು ಹೇಗೆ ಮುಖ್ಯಮಂತ್ರಿಯಾಗಿ ಆಯ್ಕೆಯಾಗಿದ್ದಾರೆ, ಈ ಕ್ಷೇತ್ರದ ಶಾಸಕರು ಮಾನ್ಯ ಜನಪ್ರಿಯ ಶಾಸಕರು ರವಿಕುಮಾರ್ ಅವರು ಹೇಗೆ ಆಯ್ಕೆಯಾಗಿದ್ದಾರೆ, ಅದೆಲ್ಲ ಕೂಡ ಸಂವಿಧಾನ ಕೊಟ್ಟಂತಹ ಒಂದು ಸವಲತ್ತು. ಈ ಸಂವಿಧಾನದಿಂದ ಇವತ್ತು ಎಲ್ಲರೂ ಕೂಡ ಜನಪ್ರತಿನಿಧಿಗಳಿಂದ ಪ್ರಜಾಸತ್ತಾತ್ಮಕ ಸರ್ಕಾರ ಬಂದಿದೆ ಇವತ್ತು. ಆದರೆ ಭಾರತ ಹಲವು ಸಂಸ್ಕೃತಿ, ಹಲವು ಧರ್ಮ, ಹಲವು ಜಾತಿ, ಹಲವು ಭಾಷೆ, ಹಲವು ವರ್ಣಗಳಿರುವಂತಹ ವಿಭಿನ್ನತೆಯಲ್ಲಿ ಏಕತೆಯನ್ನು ಪಡೆದಂತಹ ರಾಷ್ಟ್ರ. ಹಾಗಾಗಿ
1946ರ ಡಿಸೆಂಬರ್ 9ನೇ ತಾರೀಕಿನಿಂದ ಹಿಡಿದು 1949ರ ನವೆಂಬರ್ 26ರವರೆಗೆ 2 ವರ್ಷ 11 ತಿಂಗಳು 18 ದಿನ ಅವಿರತವಾಗಿ ಪ್ರಪಂಚದ ಮೂಲೆ ಮೂಲೆ ಬೇರೆ ಬೇರೆ ದೇಶಗಳ ಅತ್ಯಂತ ಮಹತ್ವದಾಗಿರ್ತಕ್ಕಂತಹ ಅಂಶಗಳನ್ನ ಓದಿ ಕೂಲಂಕುಷವಾಗಿ ಅದನ್ನ ಸಂಸ್ಕರಿಸಿ ಭಾರತದಲ್ಲಿ ಅಳವಡಿಸಿ ಭಾರತದನ್ನ ಸರ್ವಶ್ರೇಷ್ಠ ಸಂವಿಧಾನವನ್ನಾಗಿ ಮಾಡುವುದರಲ್ಲಿ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರು, ಬಿ.ಆರ್. ಅಂಬೇಡ್ಕರ್ ಅವರ ಪಾತ್ರ ಅತ್ಯಮೂಲ್ಯವಾಗಿರ್ತಕ್ಕಂಥದ್ದು. ಜಗತ್ತು ಕಂಡಂತಹ ಅತ್ಯಂತ ಶ್ರೇಷ್ಠ ಜ್ಞಾನಿ, ಅತ್ಯಂತ ಹೆಚ್ಚು ಓದಿರ್ತಕ್ಕಂತಹ ಒಬ್ಬ ಅರ್ಥಶಾಸ್ತ್ರಜ್ಞರೂ ಹೌದು ಅಂತ ಮಹಾನುಭಾವರು ಕೊಟ್ಟಿರ್ತಕ್ಕಂತಹ ಅಂಥ ಪೂರ್ವ ಪೀಠಿಕೆಯನ್ನ ಇವತ್ತು ನಮಗೆ ಓದಿ.
ಸಮಾನತೆ. ಸಂವಿಧಾನ ಅಂದರೆ ಭ್ರಾತೃತ್ವ, ಸಂವಿಧಾನ ಅಂದರೆ ಸ್ವಾತಂತ್ರ್ಯ. ಇದನ್ನು ಪರಮ ಪೂಜ್ಯ ಅಂಬೇಡ್ಕರ್ ಅವರು ಹೇಳಿರುವಂಥದ್ದು. ನಾವು ಸಾಮಾನ್ಯ ಬಡ ಜನತೆ, ಅನಕ್ಷರಸ್ಥ ಜನತೆ ಪ್ರಕಾರ ಸಂವಿಧಾನ ಅಂದ್ರೇನು? ಹಕ್ಕುಗಳು. ಅಕ್ಷರ ಸಮುದಾಯ, ಅಕ್ಷರ ಕಲ್ತ್ಕೊಂಡಿರೋ ಸಂವಿಧಾನ ಅಂದ್ರೇನು? ನೀತಿ ನಿಯಮಗಳು. ಸರಿ, ಎಲ್ಲರೂ ಒಪ್ಪುವಂಥ ಒಂದು ವಾಕ್ಯದಲ್ಲಿ ಹೆಂಗೆ ಹೇಳ್ಬೇಕು ಸಂವಿಧಾನ ಅಂದ್ರೇನು ಅಂತ? ಜ್ಞಾನ ಮತ್ತು ಅನುಭವ ಎರಡು ಮಿಳಿತಗೊಂಡದ್ದು ವಿವೇಕ ಅಥವಾ ಪ್ರಜ್ಞೆ. ಆ ಪ್ರಜ್ಞೆನೇ ಸಂವಿಧಾನ. ಸಂವಿಧಾನ ಏಕಾಏಕಿ ರಚನೆ ಆಗಿದ್ದಂತಲ್ಲ, ಅದರಿಂದ ಸಾಕಷ್ಟು ಐತಿಹಾಸಿಕ ಹಿನ್ನೆಲೆ ಇದೆ. ಅಧ್ಯಯನ ಮಾಡಿದಂಥ ಏಕಮೇವ ದ್ವಿತೀಯ ವಿದ್ವಾಂಸರು ಯಾರಾದರೂ ಇದೆ, ಅದು ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್. ಅವತ್ತು, ಇವತ್ತು, ಮುಂದೆ ಕೂಡ ನೀವು ಗೂಗಲಲ್ಲಿ ಸರ್ಚ್ ಮಾಡಿ ಸ್ಕಾಲರ್, ವಿದ್ವಾಂಸರು ಯಾರು ಅಂತ ಹೇಳಿದ್ರೆ ಅಂಬೇಡ್ಕರ್ ಅವರ ಹೆಸರೇ ಬರುವಂಥದ್ದು. ಸೊ ನಿರ್ವಿವಾದವಾಗಿ ವಿರೋಧವಿಲ್ಲದೆ ಅಂಬೇಡ್ಕರ್ ಅವರನ್ನ ಕರಡು ಸಮಿತಿ ಅಧ್ಯಕ್ಷರನ್ನಾಗಿ ಮಾಡಿದ್ರು. ಕೆಲವು ಅಸ್ತವ್ಯಸ್ತಗಳಾಯಿತು ಕರಡು ಸಮಿತಿಯಲ್ಲಿ, ಅಸಹಕಾರವೋ ಪೂರ್ವಾಗ್ರಹ ಪೀಡಿತವೋ ಬೇರೆ ಬೇರೆ ಕಾರಣಗಳಿಗಾಗಿ ಎಲ್ಲ ಸಮಸ್ಯೆ, ಎಲ್ಲ ಒತ್ತಡಗಳನ್ನು ಅಂಬೇಡ್ಕರ್ ಒಬ್ಬರೇ ನಿಭಾಯಿಸಬೇಕಾದ ಅನಿವಾರ್ಯತೆ ಅಂಬೇಡ್ಕರ್ ಅವರಿಗೆ ಬಂತು. ಸಾವಿರಾರು ನಿದ್ರೆ ಇಲ್ಲದ ಹಿಂದೆ ರಾತ್ರಿಗಳು ಅಧ್ಯಯನ ಮಾಡಿದಂಥ ಅಂಬೇಡ್ಕರ್ಗೆ ಇದೇನು ಅಸಾಧ್ಯವಾದ ಕೆಲಸ ಆಗಿರಲಿಲ್ಲ.
ಒಂದು ಸಾರ್ವಭೌಮ ಸಮಾಜವಾದಿ ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು
ಜೈ ಭೀಮ್, ಜೈ ಜೈ ಭೀಮ್, ಜೈ ಭೀಮ್.